ಸಂಕ್ರಮಣದ ಬಳಿಕ ರಾಜಕೀಯ ಸಂಚಲನ ಫಿಕ್ಸು ಫಿಕ್ಸು. ಇಬ್ಬಾಗದತ್ತ ಜಾತ್ಯತೀತ ಜನತಾದಳ ಪಕ್ಷ. ದೇವೇಗೌಡರು ಕಟ್ಟಿ ಬೆಳೆಸಿದ ಪಕ್ಷವೇ ಉಡೀಸ್. ರಾಜ್ಯ ರಾಜಕೀಯದಲ್ಲಿ ರಾಜಕೀಯ ಕ್ರಾಂತಿ ಶುರುವಾದಂತೆ ಕಾಣಿಸ್ತಿದೆ. ಕುಮಾರಸ್ವಾಮಿಯ ವಿರುದ್ಧವೇ ಶಾಸಕರ ವಾರ್ ಶುರುವಾಗಿದೆ. ಜೆಡಿಎಸ್ನಲ್ಲಿ ಶಾಸಕರ ಎರಡು ಬಣ ಸೃಷ್ಟಿ. ಇರೋ 18 ಶಾಸಕರ ಪೈಕಿ ಎರಡು ಗುಂಪು. ಚನ್ನಪಟ್ಟಣ ಫಲಿತಾಂಶ ಬಳಿಕ ಬಣಗಳಿಗೆ ಬಲ ಬಂದಂತೆ ಕಾಣಿಸ್ತಿದೆ. ಎಚ್ಡಿಕೆ ವಿರುದ್ಧವೇ ನಿಂತ ಅತಿ ಹೆಚ್ಚು ಶಾಸಕರು. ಕುಮಾರಣ್ಣ ವಿರುದ್ಧವಿರುವಂತಹ ಶಾಸಕರು ಕೈ ಕುಲುಕಿದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಕೈ ಕೀ ಕೊಟ್ಟಂತೆ ಆಡ್ತಿದ್ದಾರಾ ಜೆಡಿಎಸ್ನ ಶಾಸಕರು? ಸಿದ್ದು ಡಿಕೆ ಓಕೆ ಅಂದ್ರೆ ಸಾಕು, ಕಾಂಗ್ರೆಸ್ಗೆ ಜಂಪ್ ಫಿಕ್ಸ್. ಇದರ ನೇತೃತ್ವವನ್ನ ವಹಿಸಿದಾರಂತೆ ಮೈಸೂರಿನ ಪ್ರಭಾವಿ ಶಾಸಕ. ಮೈಸೂರು ಜಿಲ್ಲೆಯ ಪ್ರಭಾವಿ ಜೆಡಿಎಸ್ ಶಾಸಕನಿಂದ ಪಕ್ಕಾ ಪ್ಲಾನ್. ಆ ಜೆಡಿಎಸ್ ಶಾಸಕನ ಮೂಲಕವೇ ದಳದೊಳಗೆ ಕೈ ಕಿಚ್ಚು ಈಗ ಹಚ್ಚುಬಿಟ್ಟಿದೆ. ಸಂಕ್ರಾಂತಿಯ ಬಳಿಕ ಮತ್ತೊಂದು ರಾಜಕೀಯ ತಿರುವು ನಿಶ್ಚಿತ. ಸಂಕ್ರಮಣ ಕಳೆಯಲು ಕಾಯ್ತಿದ್ದಾರಂತೆ ಈ ನಾಯಕರು. ಸಂಕ್ರಮಣದ ಬಳಿಕ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಫಿಕ್ಸೋ ಫಿಕ್ಸು. ಅದುವೇ ಜನತಾದಳ ಇಬ್ಬಾಗ ಆಗುತ್ತಾ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ದೇವೇಗೌಡರು ಕಟ್ಟಿ ಬೆಳೆಸಿದಂತಹ ಪಕ್ಷವೇ ಉಡಿಸಾಗು ಬಿಡುತ್ತಾ? ರಾಜ್ಯ ರಾಜಕೀಯದಲ್ಲಿ ಈಗ ಇಂಥದ್ದೊಂದು ಮಹಾ ಪ್ರಶ್ನೆ ಉದ್ಭವ ಆಗಿದೆ. ಕುಮಾರಸ್ವಾಮಿಯವರ ವಿರುದ್ಧವೇ ಶಾಸಕರು ವಾರ್ಗೆ ಸಿದ್ಧವಾಗಿಬಿಟ್ಟಿದಾರ? ಒಂದು ಕಡೆಯಲ್ಲಿ ಜೆಡಿಎಸ್ಗೆ ದೊಡ್ಡ ಮಟ್ಟದ ಸೋಲುಗಳ ಆಗ್ತಾ ಇದೆ. ಜೆಡಿಎಸ್ನ ಭದ್ರಕೋಟೆಯಾಗಿದ್ದಂತಹ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಬಾವುಟಗಳು ಈಗ ಹಾರ್ತಾ ಇದೆ. ಒಂದೊಂದಾಗಿನೇ ತಮ್ಮ ಪ್ರಬಲವಾಗಿರುವಂತಹ ಕ್ಷೇತ್ರವನ್ನ ಜೆಡಿಎಸ್ ಕಳೆದುಕೊಳ್ತಿದೆ. ಇವೆಲ್ಲದರ ನಡುವೆ ದೇವೇಗೌಡರು ಕಟ್ಟಿ ಬೆಳೆಸಿದ ಪಕ್ಷವೇ ಇಬ್ಬಾಗದತ್ತ ಹೆಜ್ಜೆ ಹಾಕ್ತಿದೆಯಾ? ಜೆಡಿಎಸ್ನ ಇರೋ 18 ಶಾಸಕರ ಪೈಕಿ ಎರಡು ಗುಂಪು. ಇನ್ನು ಚನ್ನಪಟ್ಟಣದ ಫಲಿತಾಂಶದ ಬಳಿಕ ಬಣಗಳಿಗೆ ಈಗ ಬಲ ಬಂದಂತೆ ಕಾಣಿಸ್ತಾ ಇದೆ. ಎಚ್ಡಿಕೆ ವಿರುದ್ಧವೇ ನಿಂತ ಅತಿ ಹೆಚ್ಚು ಶಾಸಕರು. ಕುಮಾರಣ್ಣ ವಿರುದ್ಧವಿರುವಂತಹ ಶಾಸಕರು ಕೈಯನ್ನ ಕುಲುಕು ಬಿಟ್ರ?
ಏನೋ ಕೈ ಕೀ ಕೊಟ್ಟಂತೆ ಆಡ್ತಿದ್ದಾರಾ ಜೆಡಿಎಸ್ನ ಶಾಸಕರು? ಸಿದ್ದು ಡಿಕೆ ಎಲ್ಲಾದ್ರೂ ಓಕೆ ಅಂದ್ರೆ ಸಾಕು, ಮಹಾ ಸರ್ಜರಿಗೆ ಕಾಂಗ್ರೆಸ್ ಜಂಪ್ಗೆ ಫಿಕ್ಸ್ ನೋಡಿ. ಇದರ ನೇತೃತ್ವವನ್ನ ವಹಿಸಿದಾರಂತೆ ಮೈಸೂರಿನ ಪ್ರಭಾವಿ ಶಾಸಕ. ಆ ಮೈಸೂರಿನ ಪ್ರಭಾವಿ ಜೆಡಿಎಸ್ ಶಾಸಕನಿಂದಾನೇ ಪಕ್ಕಾ ಪ್ಲಾನ್ ರೆಡಿ ಆಗಿಬಿಟ್ಟಿದೆ ಅಂತೆ. ಆ ಜೆಡಿಎಸ್ ಶಾಸಕನ ಮೂಲಕವೇ ದಳದೊಳಗೆ ಕೈ ಕಿಚ್ಚು ಹೊತ್ತಿ ಉರಿತಾ ಇದೆ. ಹೀಗಾಗಿನೇ ಸಂಕ್ರಾಂತಿಯ ಬಳಿಕ ಮತ್ತೊಂದು ರಾಜಕೀಯ ತಿರುವು ನಿಶ್ಚಿತ ಆಗ್ತಿದೆ. ಹಾಗಾಗಿನೇ ಸಂಕ್ರಮಣ ಕಳೆಯಲು ಕಾಯ್ತಿದ್ದಾರೆ ಈ ನಾಯಕರು. ಸಂಕ್ರಮಣ ಕಳೀತಿದ್ದಂತೆ ರಾಜ್ಯ ರಾಜಕೀಯದಲ್ಲಿ ಜೆಡಿಎಸ್ನಲ್ಲಿ ಮಹಾ ಮಹಾ ಸಂಚಲನ ಫಿಕ್ಸ್.